Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇವತ್ತು ಕಡೆಯ ಅಮಾವಾಸ್ಯೆ ಸ್ನೇಹಿತರೆ. ಕಾರ್ತೀಕ ಮಾಸದಲ್ಲೇ ಎಲ್ಲ ಮಾಸಗಳಲ್ಲೂ ಕೂಡ ಕಾರ್ತೀಕ ಮಾಸ ಅನ್ನೋದು ಬಹಳ ಶ್ರೇಷ್ಠವಾಗಿರುತ್ತೆ. ಈ ಮಾಸದಲ್ಲಿ ನಾವು ತುಂಬ ಚೆನ್ನಾಗಿ ಈ ತಿಂಗಳು ಪೂರ್ತಿನೂ ಈ ಕಾರ್ತೀಕ ಸ್ನಾನಕ್ಕೆ ಹಾಗೂ ಮಂತ್ರ ಜಪಕ್ಕೆ ಹಾಗೂ ದೀಪಾರಾಧನೆಗೆ ತುಂಬ ಪ್ರಾಧಾನ್ಯತೆಯನ್ನು ಕೊಡ್ತೀವಿ. ಪ್ರತಿನಿತ್ಯ ದೀಪವನ್ನು ದೇವಸ್ಥಾನದಲ್ಲೂ ಹಾಗೂ ಮನೆಯಲ್ಲೂ ನಮ್ಮ ತುಳಸಿ ಕಟ್ಟೆಯ ಹತ್ತಿರ ಕೂಡ ಪೂಜೆ ಮಾಡಿ ಹಚ್ಚುವಂಥದ್ದು ಎಷ್ಟೋ ಹೆಣ್ಣು ಮಕ್ಕಳು ಮಾಡ್ತಾ ಇರ್ತಾರೆ. ಈ ವಿಶೇಷವಾದ ದಿನಗಳನ್ನು ಮಿಸ್ ಮಾಡ್ಕೊಂಡಿದ್ರೆ ಇದು ಕಡೆಯ ದಿನ ಸ್ನೇಹಿತರೆ. ಇವತ್ತು ನೀವು ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಯಾಕಂದರೆ ನಾವು ಎಲ್ಲ ಪರಿಹಾರಗಳನ್ನು ಮಾಡ್ಕೊಳ್ಳೋದು ನಮ್ಮ ಮನೆ ತುಂಬ ಚೆನ್ನಾಗಿರಬೇಕು, ಮನೆಯ ಸದಸ್ಯರು ಆರೋಗ್ಯವಾಗಿರಬೇಕು, ಸಂತೋಷದಿಂದ ಅಭಿವೃದ್ಧಿ ಕಾಣ್ತಾ ಮಕ್ಕಳು ಕೂಡ ಅವರ ಫ್ಯೂಚರಲ್ಲಿ ತುಂಬ ಬ್ರೈಟ್ ಆಗಿರಬೇಕು ಅಂತ ನಾವೆಲ್ಲರೂ ಆಸೆ ಪಟ್ಟು ಈ ಪರಿಹಾರಗಳನ್ನು ಮಾಡ್ಕೊಳ್ತೀವಿ. ಹೌದು, ಪ್ರತಿಯೊಬ್ರಿಗೂ ಇದನ್ನು ನೀವು ತಿಳ್ಕೊಂಡಿರಿ ಸ್ನೇಹಿತರೆ. ಮನೆಯಲ್ಲಿ ನಿಮಗೆ ತುಂಬು ಕುಟುಂಬ ಅಂದರೆ ಗಂಡ, ಹೆಂಡತಿ, ಮಕ್ಕಳು ಎಲ್ಲರೂ ಚೆನ್ನಾಗಿರಬೇಕು, ನಾವು ಯಾವಾಗಲೂ ಅಷ್ಟೇ ನಗ್ನಗ್ತಾ ಇರಬೇಕು ಅನ್ನುವ ಯಾರೇ ಆಗಿರಬಹುದು, ಅವರು ಶಿವಸ್ವಾಮಿಯ ತುಂಬು ಕುಟುಂಬದ ಒಂದು ಫೋಟೋವನ್ನು ತಗೊಂಡು ಬಂದು ಮನೆಯಲ್ಲಿ ಇಟ್ಕೊಳ್ಳಿ ಸ್ನೇಹಿತರೆ. ಪ್ರತಿ ಸೋಮವಾರ ಆ ತಂದೆಗೆ ಪೂಜೆಯನ್ನು ಮಾಡಿ ಈ ತಿಂಗಳು ಪೂರ್ತಿ ಶಿವಕೇಶವರನ್ನು ನಾವು ಆರಾಧನೆ ಮಾಡ್ತೀವಿ, ಲಕ್ಷ್ಮೀ ದೇವಿಯನ್ನು ಪೂಜೆ ಮಾಡ್ತೀವಿ. ಅಮಾವಾಸ್ಯೆ ಅಂದ್ರೇ ಲಕ್ಷ್ಮೀ ದೇವಿಗೆ ತುಂಬ ಸಂಕೇತವಾಗಿ ಇಡುವಂಥ ಒಂದು ದಿನ. ಈ ದಿನ ನಮಗೆ ಏನಾದರೂ ಕೆಟ್ಟ ಏನು ನರದೃಷ್ಟಿ ಆಗಿರಬಹುದು, ಮನೆಯಲ್ಲಿ ಸುಮಾರು ಜನಕ್ಕೆ ಒಂದು ಬ್ಲ್ಯಾಕ್ ಮ್ಯಾಜಿಕ್ಕು ಅದು ಇದು ನಮಗೆ ಮಾಡಿಬಿಟ್ಟಿದ್ದಾರೆ, ಯಾರೋ ನಮ್ಮನ್ನು ಸಹಿಸದೆ, ನಮ್ಮ ಏಳಿಗೆಯನ್ನು ಸಹಿಸದೆ ನಾವು ತುಂಬ ಚೆನ್ನಾಗಿ ಬಿಸ್ನೆಸ್ಸು ನಮಗೆ ಚೆನ್ನಾಗಿ ಆಗ್ತಾಯಿತ್ತು, ನಮ್ಮ ಮನೆಯಲ್ಲೂ ಕೂಡ ತುಂಬ ಅಭಿವೃದ್ಧಿ ಅನ್ನೋದು ಇತ್ತು, ಈಗ ಇದ್ದಕ್ಕಿದ್ದಂಗೆ ನಾವು ಬಿದ್ದೋಗ್ಬಿಟ್ಟಿದ್ದೀವಿ, ನಮ್ಮ ಸಮಸ್ಯೆಗಳು ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ ಅಂತ ಯಾರು ಅಂದ್ಕೊಳ್ತಾರೆ ನೋಡಿ. ತಪ್ಪದೆ ಸ್ನೇಹಿತರೆ, ಅಮಾವಾಸ್ಯೆ ಹುಣ್ಣಿಮೆ ದಿನಗಳನ್ನು ನೀವು ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳ್ಬೇಡಿ. ಏಕೆಂದರೆ ಎಷ್ಟೊಂದು ಪರಿಹಾರಗಳನ್ನು ನಾವು ಪ್ರತಿನಿತ್ಯ ಮಾಡಿಕೊಂಡಾಗ ಪ್ರಕೃತಿ ಯಾವಾಗಲೂ ಅಷ್ಟೇ ಒಂದೊಂದು ದಿನಕ್ಕೂ ಒಂದೊಂದು ವಿಶೇಷತೆಯನ್ನು ಸೃಷ್ಟಿ ಮಾಡಿರುತ್ತೆ. ಅದರ ಬಗ್ಗೆ ನಮಗೆ ಅಷ್ಟೊಂದು ಗೊತ್ತಿರೋದಿಲ್ಲ, ಅದಕ್ಕೋಸ್ಕರ ನಾವು ಕ್ಯಾಶುಯಲಾಗಿ ತಗೊಂಡ್ಬಿಡ್ತೀವಿ. ಆದರೆ ಅಮಾವಾಸ್ಯೆ ಅನ್ನೋದು ಎಷ್ಟು ಒಳ್ಳೆಯದೋ ಅಷ್ಟೇ ಕೆಟ್ಟದ್ದು ಕೂಡ ಇರುತ್ತೆ. ಎರಡು ಅಂದರೆ ಒಳ್ಳೆಯದು ಕೆಟ್ಟದ್ದು ನಡೆಯುವಂಥ ಒಂದು ವಿಚಾರಗಳು ಈ ಪ್ರಕೃತಿಯಲ್ಲಿ ಸಾಕಷ್ಟು ಅಡಗಿರುತ್ತೆ. ಅದರ ಬಗ್ಗೆ ನಾವು ವಿಚಾರಣೆ ಮಾಡೋದಕ್ಕೂ ಮುಂಚೆ ನಮ್ಮ ಮನೆಗಳಲ್ಲಿ ನಮಗೆ ಇರುವಂಥ ಆ ಈ ಕೆಟ್ಟ ದೃಷ್ಟಿಯನ್ನು ತೆಗೆದಾಕೋದಕ್ಕೆ, ನರದೃಷ್ಟಿಯನ್ನು ತೆಗೆದಾಕೋದಕ್ಕೆ, ನಾವು ಬಿಸ್ನೆಸ್ ಮಾಡುವಂಥ ಒಂದು ಸ್ಪಾಟಲ್ಲಿ ತುಂಬ ಚೆನ್ನಾಗಿ ಆಗಬೇಕು ಅಂತ ಆಸೆ ಪಡ್ತಾ ಇರುವಂಥವರು, ನೀವು ಮನೆಯಲ್ಲೇ ಏನಾದರೂ ಬಿಸ್ನೆಸ್ ಪ್ರಾರಂಭ ಮಾಡಿದರೂ ಕೂಡ ಅದು ಕೂಡ ತುಂಬ ಚೆನ್ನಾಗಿ ಏಳಿಗೆ ಆಗಬೇಕು, ಅಭಿವೃದ್ಧಿ ಕಾಣಬೇಕು, ನಾವು ದಿನದಿಂದ ದಿನಕ್ಕೆ ತುಂಬ ಚೆನ್ನಾಗಿರಬೇಕು. ನೋಡಿ, ಯಾರಾದರೂ ಗಂಡ ಹೆಂಡತಿ ತುಂಬ ಚೆನ್ನಾಗಿ ಅಂಡರ್ಸ್ಟ್ಯಾಂಡಿಂಗ್ ಆಗಿ ಇದ್ದಾರೆ ಅಂತ ಏನಾದರೂ ಅಂದರೆ, ಅವರೇನಾದರೂ ಇದ್ದಕ್ಕಿದ್ದಂಗೆ ನಿಮ್ಮ ಮನೆಯವರೇ ಇರಬಹುದು ಅಥವಾ ನಿಮ್ಮ ಅಕ್ಕಪಕ್ಕದವರೇ ಇರಬಹುದು, ತುಂಬ ಚೆನ್ನಾಗಿದ್ದಾರೆ, ಒಬ್ಬರ ಮಾತು ಒಬ್ಬರು ಕೇಳ್ತಾರೆ, ಇವರಿಬ್ಬರು ಎಷ್ಟು ಚೆನ್ನಾಗಿದ್ದಾರಪ್ಪ ಅಂತ ಏನಾದರೂ ಅಂದ್ಕೊಂಡ್ಬಿಟ್ರೆ ಮಾರನೇ ದಿನದಿಂದನೇ ನಿಮಗೆ ಯಾವ ಥರ ಪ್ರಾರಂಭ ಆಗುತ್ತೆ ನೋಡಿ. ಒಬ್ಬರನ್ನ ಕಂಡ್ರೆ ನೀವು ಒಬ್ಬರು ಆಗೋದಿಲ್ಲ, ಮಾತಾಡಿಸೋದಿಲ್ಲ, ಜಗಳ ಮಾಡ್ತಾ ಇರ್ತೀರ, ಅಡ್ಜಸ್ಟ್ಮೆಂಟ್ ಅನ್ನೋದು ಇರೋದಿಲ್ಲ. ಈ ಥರ ಸುಮಾರು ಮನೆಗಳಲ್ಲಿ ನಡೀತಾ ಇರುತ್ತೆ ಸ್ನೇಹಿತರೆ. ಅದಕ್ಕೆ ಈ ಅಮಾವಾಸ್ಯೆಗಳಲ್ಲಿ ಬರುವಂಥ ಒಂದು ವಿಶೇಷವಾದ ಪರಿಹಾರಗಳನ್ನು ನೀವೇನಾದರೂ ಮಾಡ್ಕೊಂಡ್ಬಿಟ್ರೆ ಅದಕ್ಕೆ ತಿರುವು ಅನ್ನೋದೇ ಇರೋದಿಲ್ಲ ಸ್ನೇಹಿತರೆ. ತುಂಬ ಚೆನ್ನಾಗಿ ನಾವು ದಿನದಿಂದ ದಿನಕ್ಕೆ ಅಪ್ಪ ಇವ್ರು ಏನೂ ಇರಲಿಲ್ಲ, ಯಾವಾಗಲೂ ಒಂದು ಹತ್ತು ಸಾವಿರ ಸಂಬಳಕ್ಕೆ ಜೀವನ ನಡೆಸ್ತಾ ಇದ್ರು, ಈಗ ನೋಡು ಎಷ್ಟು ಇವರು ಲಕ್ಷ ಲಕ್ಷ ಕೋಟಿ ಕೋಟಿ ಬೆಲೆ ಬಾಳುವಂಥ ಮನೆಗಳನ್ನು ಕಾರನ್ನು ಕೊಂಡ್ಕೊಂಡಿದ್ದಾರೆ, ಯಾವ ಥರ ಅಂತ ಆಶ್ಚರ್ಯ ಆಗ್ತಾಯಿದೆ ನಮಗೆ. ಯಾವಾಗಲೂ ನಾವು ಅವರಷ್ಟೇ ಸಂಬಳ ಮಾಡ್ತಾಯಿದ್ದೀವಿ, ನಮ್ಗೆ ಇನ್ನೂ ಜಾಸ್ತಿ ಬರ್ತಾಯಿದೆ ಅಂತ ನಾವು ನೋಡ್ತೀವಿ ನೋಡಿ ಕೆಲವೊಬ್ಬರನ್ನ ಆಶ್ಚರ್ಯದಿಂದ. ಆ ಥರ ಇರುವಂಥವರೆಲ್ಲನೂ ಗೊತ್ತಿಲ್ಲದೆ ಯಾರಿಗೂ ಈ ಪರಿಹಾರಗಳನ್ನು ಕೂಡ ಮಾಡ್ಕೊಳ್ತಾ ಇರ್ತಾರೆ ಸ್ನೇಹಿತರೆ. ಅದಕ್ಕೋಸ್ಕರ ತಪ್ಪದೇ ಈ ಪರಿಹಾರಗಳನ್ನು ಯಾರು ಬೇಕಾದರೂ ಮಾಡ್ಕೊಳ್ಬಹುದು. ಬಿಸ್ನೆಸ್ಗಾದರೂ ಮಾಡ್ಕೊಳ್ಬಹುದು, ಹಣಕಾಸಿನ ಸಮಸ್ಯೆಗೆ ಮಾಡ್ಕೊಳ್ಬಹುದು. ಏಕೆಂದರೆ ನಮ್ಮ ಮನೆಯಲ್ಲಿ ಒಂದು ನರದೃಷ್ಟಿ ಅನ್ನೋದಿದ್ದರೆ ಎಲ್ಲನೂ ಒಂಥರ ಬಿದ್ದೋಗುತ್ತೆ ಸ್ನೇಹಿತರೆ. ಎಲ್ಲದಕ್ಕೂ ನಾವು ತುಂಬ ಚೆನ್ನಾಗಿದ್ವಿ, ಈಗ ಏನಕ್ಕೂ ಅಷ್ಟೇ ತುಂಬ ಅಲ್ದಾಡ್ತಾ ಇದ್ದೀವಿ. ಸಮಾಜದಲ್ಲಿ ಆಗಲಿ ನಮ್ಮ ರಿಲೇಟಿವ್ಸಲ್ಲಾಗಲಿ ನಮಗೊಂದು ಬೆಲೆ ಅನ್ನೋದಿಲ್ಲ ಅಂತಂದ್ಬಿಟ್ಟು. ಹೌದು, ನಾವು ಏನೇ ಸಂಪಾದನೆ ಮಾಡಿದ್ರೂ ಕೂಡ ಈ ಸೊಸೈಟಿಯಲ್ಲಿ ನಾವು ಎಲ್ಲರ ಥರ ಇರಬೇಕು ಅಂತಂದ್ಬಿಟ್ಟು ಘನತೆ ಗೌರವವನ್ನು ಕಾಪಾಡ್ಕೊಳ್ಬೇಕು ಅಂತ ಸುಮಾರು ನಾವು ಹೋರಾಡ್ತಾ ಇರ್ತೀವಿ ಸ್ನೇಹಿತರೆ. ಆದರೆ ಯಾಕೋ ಎಲ್ಲೋ ಒಂದು ಕಡೆ ಹಳಿ ತಪ್ಪಿದಾಗ ಇದೆಲ್ಲ ಉಲ್ಟಾ ಆಗಿಬಿಡುತ್ತೆ. ಅದಕ್ಕೆ ಎಲ್ಲ ಚೆನ್ನಾಗಿರಬೇಕು ಅನ್ನೋರು ಆದರೆ ಅಮಾವಾಸ್ಯೆ ದಿನ ನೀವು ಚೆನ್ನಾಗಿರಬೇಕು, ಹಳದಿಯಾಗಿರಬೇಕು ನಿಂಬೆಹಣ್ಣು. ನೀವು ಏನೇ ಪರಿಹಾರಗಳನ್ನ ಮಾಡ್ಕೊಳ್ಳಿ ಸ್ನೇಹಿತರೆ, ಅದನ್ನು ರಿಸಲ್ಟ್ ನಿಮಗೆ ನೂರಕ್ಕೆ ನೂರು ಬರಬೇಕು ಅಂದರೆ ಹಳದಿ ಕಲ್ಲರಲ್ಲಿರುವಂಥ ನಿಂಬೆಹಣ್ಣನ್ನು ತಗೊಳ್ಳಿ, ಚೆನ್ನಾಗಿರಬೇಕು. ಚಿಕ್ಕದೇ ಇದ್ರೂ ತೊಂದರೆ ಇಲ್ಲ. ಏಕೆಂದರೆ ಈಗ ಮಾರಾಟಕ್ಕೆ ಹಸಿರಾಗಿದ್ದರೂ ಕೂಡ ಅದನ್ನು ಕಿತ್ಕೊಂಡು ಬಂದು ಮಾರಿಬಿಡ್ತಾರೆ. ನೀವು ನೋಡಿ ತಗೊಂಡು ಬನ್ನಿ. ತಗೊಂಡು ಬಂದು ಒಂದಕ್ಕೆ ಕುಂಕುಮ ಪೇಸ್ಟ್ ಮಾಡಿಬಿಟ್ಟು ಹಚ್ಚಿಬಿಡಿ, ಇನ್ನೊಂದಕ್ಕೆ ಕಾಡಿಗೆ ಇದ್ದರೆ ಕಾಡಿಗೆ ಹಚ್ಚಿ, ಅಥವಾ ಇಲ್ಲ ಅಂದರೆ ಬ್ಲ್ಯಾಕ್ದು ಸ್ಕೆಚ್ ಪೆನ್ನು ಬ್ಲ್ಯಾಕ್ದು ಏನೇ ಇರಲಿ ಅದಕ್ಕೆ ಅಪ್ಲೈ ಮಾಡಿ. ಬ್ಲ್ಯಾಕು ಅನ್ನೋದು ನಿಮ್ಮ ಮನೆಯಲ್ಲಿ ಎಷ್ಟೇ ಕಷ್ಟಗಳು ನೆಗೆಟಿವಿಟಿ ಇದ್ದರೂ ಕೂಡ ಅದನ್ನೆಲ್ಲ ಅಬ್ಸರ್ವ್ ಮಾಡುತ್ತೆ. ಇನ್ನು ಈ ಕೆಂಪು ಅನ್ನೋದು ಮಂಗಳಕರವಾದಂಥದ್ದು. ಯಾವಾಗಲೂ ಅಷ್ಟೇ ಲಕ್ಷ್ಮೀ ದೇವಿಗೆ ದೇವಿಗೆ ಇಷ್ಟ ಆಗುವಂಥ ಕಲ್ಲರು. ಇದನ್ನು ಎರಡನ್ನು ನಾವು ತಗೊಂಡು ಮಾಡಿದಾಗ ಒಂದು ಕೆಟ್ಟದನ್ನು ಎಳ್ಕೊಂಡು ನಮ್ಮ ಮನೆಯಲ್ಲಿ ಮಂಗಳಕರವಾದ ವಸ್ತುಗಳು ಹಾಗೂ ಯಾವಾಗಲೂ ನಾವು ಆ ಮಂಗಳಕರವಾದ ಕಾರ್ಯಗಳನ್ನು ಮಾಡೋದಕ್ಕೆ ಇದು ಸೂಚನೆ ಕೊಡುತ್ತೆ. ಇದನ್ನು ಎರಡನ್ನೂ ನಿಮ್ಮ ಕೈಯಲ್ಲಿ ನೋಡಿ ಈ ಥರ ಇಟ್ಕೊಂಡು, ನಿಮಗೆ ಚಿಕ್ಕ ಮನೆ ದೊಡ್ಡ ಮನೆ ಅನ್ನೋದು ಮ್ಯಾಟ್ರ್ ಆಗೋದಿಲ್ಲ. ಎಷ್ಟೇ ಮನೆ ಇದ್ದರೂ ಅದು ನಮ್ಮ ಮನೆ ಅಷ್ಟೇ. ಆ ಮನೆಯಲ್ಲಿ ಎಲ್ ಎಲ್ಲರೂ ಸಂತೋಷವಾಗಿರಬೇಕು ಅಂದರೆ ಪೂರ್ತಿಯಾಗಿ ಬಾತ್ರೂಮು ದೇವ್ರ ಮನೇನ ಬಿಟ್ಟು ನೀವು ಫುಲ್ಲು ಸುತ್ತಬಿಡಿ, ಹೇಳ್ತೀನಿ. ಸುತ್ತಬಿಟ್ಟು ಇದನ್ನು ತಗೊಂಡು ಬಂದು ನಿಮ್ಮ ನಿಮ್ಮದೇನಾದರೂ ಇಂಡಿವಿಜುವಲ್ ಆಗಿ ಮನೆ ಇದ್ದರೆ, ಅಂದರೆ ಇನ್ನೊಂದು ಮನೆಗೆ ಅಟ್ಯಾಚ್ ಆಗದೆ ನಿಮ್ಮ ಮನೆಗೆ ನೀವು ಹೊರ್ಗಡೆ ಕೂಡ ಅದನ್ನು ಸುತ್ತಾಕ್ಬೋದು. ಅಂದರೆ ನಾವು ದೇವಸ್ಥಾನಕ್ಕೆ ಹೋದಾಗ ಪ್ರದಕ್ಷಿಣೆ ಯಾವ ಥರ ಹಾಕ್ತೀವಿ ಆ ಥರ ಅದು ನೀವು ಹಾಕೋದಕ್ಕೆ ಜಾಗ ಇದೆ ಅನ್ನೋದಾದರೆ ಒಂದು ಮೂರು ಸರಿನಾದರೂ ಅಥವಾ ಒಂದೇ ಒಂದು ಸರಿ ಆದರೂ ನೀವು ಒಂದು ಸುತ್ತು ನಿಮ್ಮ ಮನೆಯ ಸುತ್ತ ಬಂದುಬಿಡಿ. ಮನೆಗೆ ಈಗ ಆ ಥರ ಫೆಸಿಲಿಟಿ ತುಂಬ ಕಡಿಮೆ ಇದೆ, ಇರೋರಾದರೆ, ಇಲ್ಲದೇ ಇದ್ದರೆ ತೊಂದರೆ ಇಲ್ಲ. ಮನೆ ಮಾತ್ರ ನೀವು ಸುತ್ತಾಕ್ಕೊಂಡು ಬಂದು ಹೊರ್ಗಡೆ ನೋಡಿ ದೂರ ಹೋಗಿ ಯಾರೂ ತುಳಿಬಾರ್ದು, ನೀವು ಕೂಡ ತುಳಿಬಾರ್ದು. ನಿಮ್ಮ ಮನೆಯಲ್ಲಿರುವ ಕಷ್ಟನ ನೀವು ಹೊರಗೆ ಹಾಕ್ತಾ ಇರುವಂಥದ್ದು ಅದು ಇನ್ನೊಬ್ರಿಗೆ ಆಗಬಾರ್ದು. ಮಾಡಿ ಕೈ ಕಾಲು ಮುಖ ತೊಳ್ಕೊಂಡು ಬಂದು ಮನೆಗೆ ಬನ್ನಿ. ಇಷ್ಟೇ ಸುಲಭವಾಗಿ ಒಳ್ಳೆಯದಾಗಿ.